ಸಂಸತ್ ಭವನದ ಮೇಲಿನ ದಾಳಿ ದುರ್ಘಟನೆಯ ಇಪ್ಪತ್ಮೂರನೇ ವರ್ಷದ ಕಹಿ ನೆನಪಿನಲ್ಲಿ ರಾಜ್ಯಸಭೆಯಲ್ಲಿಂದು ಹುತಾತ್ಮರ ಗೌರವಾರ್ಥ ಮೌನ ಆಚರಿಸಲಾಯಿತು.
In that terror attack. The twenty-third anniversary,
ಸಭಾಪತಿ ಜಗದೀಪ್ ಧನ್ಕರ್, ನಮ್ಮ ಪ್ರಜಾಪ್ರಭುತ್ವದ ಪವಿತ್ರ ದೇಗುಲ ಎನಿಸಿರುವ ಸಂಸತ್ ಭವನದ ಮೇಲೆ ಎರಡು ಸಾವಿರದ ಒಂದರಲ್ಲಿ ನಡೆದ ದಾಳಿ ದೇಶವನ್ನೇ ಅಭದ್ರಗೊಳಿಸುವ ಪ್ರಯತ್ನವಾಗಿತ್ತು ಎಂದರು. ನಮ್ಮ ಭದ್ರತಾ ಪಡೆಗಳ ಶೌರ್ಯ, ಸಾಹಸ ಮತ್ತು ಬಲಿದಾನದಿಂದಾಗಿ ಭಯೋತ್ಪಾದಕರ ಪ್ರಯತ್ನವನ್ನು ವಿಫಲಗೊಳಿಸಲಾಯಿತು. ಈ ದುರ್ಘಟನೆ ದೇಶದ ಭದ್ರತೆಯ ಹೆಚ್ಚಳ ಮತ್ತು ಒಗ್ಗಟ್ಟಿನ ಜಾಗೃತಿಯ ಅಗತ್ಯತೆಯನ್ನು ನೆನಪಿಸುತ್ತದೆ ಎಂದರು.
bravery of our security personnel stood firm where young titans emerged to dominate world stage. It strengthens our resolve to bid for hosting Olympics two thousand thirty-six. On behalf of this august House and our illustrious nation, I convey our profound acclaim to D. Gukesh as our magnificent tricolor
ಬಳಿಕ ಸದನ ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ನಿನ್ನೆ ಪ್ರಶಸ್ತಿ ಗೆದ್ದ ಡಿ ಗುಕೇಶ್ ಅವರಿಗೆ ಅಭಿನಂದನೆ ಸಲ್ಲಿಸಿತು. ಸಭಾಪತಿ ಜಗದೀಪ್ ಧನ್ಕರ್, ಕೇವಲ ಹದಿನೆಂಟು ವರ್ಷದಲ್ಲಿ ಪ್ರಶಸ್ತಿ ಗೆಲ್ಲುವ ಮೂಲಕ ಗುಕೇಶ್ ಅವರು ಅತ್ಯಂತ ಕಿರಿಯ ವಿಶ್ವ ಚೆಸ್ ಚಾಂಪಿಯನ್ ಎಂಬ ಹೆಗ್ಗಳಿಕೆಗೆ ಭಾಜನರಾಗಿದ್ದಾರೆ. ಈ ಗೆಲುವು ಎಲ್ಲ ಜಾಗತಿಕ ವೇದಿಕೆಗಳಲ್ಲಿ ಭಾರತದ ಸಾಧನೆಯ ಸಂಕೇತವಾಗಿದೆ ಎಂದರು.
Sir, the chairman, the chairman who is not respecting me, how can I respect you?
leader of the opposition.
You are insulting me.
The House stands adjourned to meet at eleven A M on Monday, the sixteenth of December two thousand twenty-four.
They all are insulting me.
ಬಳಿಕ ನಿಯಮ ಇನ್ನೂರ ಅರವತ್ತೇಳರ ಅಡಿ ನಾಲ್ಕು ಸೂಚನೆಗಳು ಬಂದಿರುವ ಬಗ್ಗೆ ಸಭಾಪತಿ ತಿಳಿಸಿದರು. ಈ ಕುರಿತ ಚರ್ಚೆ ನಡೆಯುವ ವೇಳೆ ಪ್ರತಿಪಕ್ಷಗಳ ಸದಸ್ಯರು ಘೋಷಣೆ ಕೂಗುತ್ತಾ ಕಲಾಪಕ್ಕೆ ಅಡ್ಡಿ ಉಂಟು ಮಾಡಿದರು. ಸಭಾಪತಿ ಅವರು ಸುಗಮ ಕಲಾಪಕ್ಕೆ ಅವಕಾಶ ನೀಡುವಂತೆ ಹಲವು ಬಾರಿ ಮನವಿ ಮಾಡಿದರೂ ಗದ್ದಲ ಮುಂದುವರೆಯಿತು. ನಂತರ ಪ್ರತಿಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಸದನ ನಾಯಕ ಜೆಪಿ ನಡ್ಡಾ ಅವರು ಮಧ್ಯಾಹ್ನ ತಮ್ಮ ಕಚೇರಿಯಲ್ಲಿ ಸಮಾಲೋಚನೆ ನಡೆಸುವಂತೆ ಸಭಾಪತಿ ಸೂಚಿಸಿದರು. ಗದ್ದಲ ಮುಂದುವರಿದಾಗ ಕಲಾಪವನ್ನು ಸೋಮವಾರಕ್ಕೆ ಮುಂದೂಡಲಾಯಿತು.